ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಸಂತೋಷ್ ಪಟೇಲ್. ಇನ್ನು ಸಂತೋಷ್, ಏನಿದು ಅತಿ ದೊಡ್ಡ ಆರೋಪ ವ್ಯಕ್ತವಾಗ್ತಾ ಇರುವಂತದ್ದು? ಒಂದಷ್ಟು ಹಣ ಕೊಟ್ಟು ಮುಂಬಡ್ತಿ ಪಡೆದಿದ್ದಾರೆ ಅನ್ನುವಂತಹ ಆರೋಪ, ಜೊತೆಗೆ ಸ್ನೇಹಮಯಿ ಕೃಷ್ಣ ವಿರುದ್ಧವೂ ಕೂಡ ಕೇಸ್ ದಾಖಲಾಗಿದೆ ಎನ್ನುವಂಥದ್ದು ಆರೋಪ. ಏನಿದು ಪ್ರಕರಣದ ಮಾಹಿತಿ ಕೊಡುವುದಾದ್ರೆ?
ಅಮೃತ, ಏನು ಈಗಾಗಲೇ ನಟೇಶ್ ಏನಿದ್ರೆ ಮಾಜಿ ಮೂಡ ಆಯುಕ್ತರೆಂದರೆ ಅವ್ರಿಗೆ ಮುಂಬಡ್ತಿ ಸಿಕ್ಕಿದೆ, ಅದಕ್ಕೆ ಒಂದಿಷ್ಟು ಹಣವನ್ನು ಕೊಡಲಾಗಿದೆ. ಅದರಲ್ಲೂ ವಿಶೇಷವಾಗಿ ಏನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರುವಂಥ ಶಾಲಿನಿ ರಜನೀಶ್ ಅವರ ಮುಖಾಂತರವೇ ಇದೆಲ್ಲವೂ ಆಗಿದೆ ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರು ಒಂದು ಆರೋಪವನ್ನು ಮಾಡಿ ಇಡಿ ಮತ್ತು ಆದಾಯ ತೆರಿಗೆ ಅಧಿಕಾರಿಗಳಿಗೆ ತನಿಖಾ ಸಂಸ್ಥೆಗಳಿಂದ ಅದಕ್ಕೆ ದೂರನ್ನು ಕೊಟ್ಟಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ರೀತಿಯ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ನೇರವಾಗಿ ಸ್ನೇಹಮಯಿ ಕೃಷ್ಣ ಇದ್ದಾರೆ, ದೂರು ಕೊಟ್ಟಂತ ವ್ಯಕ್ತಿ. ಅವ್ರನ್ನ ನಾವು ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಇದು ಏನೆಲ್ಲ ದಾಖಲೆಗಳು ಇವ್ರ ಹತ್ರ ಇದೆ ಇಲ್ವಾ, ಸುಮ್ಮನೆ ಸುಖ ಸುಮ್ಮನೆ ಹೂವಾಪೋಗಳ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಅವ್ರನ್ನ ನೇರವಾಗಿ ಮಾತಾಡಿಸ್ತೀನಿ. ಸರ್, ನೀವು ನಿನ್ನೆ ಒಂದು ದೂರನ್ನ ದಾಖಲು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅದರಲ್ಲೂ ವಿಶೇಷವಾಗಿ ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿರುವಂಥವ್ರು. ಸೊ ಈ ಹಿಂದೆ ನೀವು CM ಅವ್ರ ಮೇಲೆ ಆರೋಪಗಳನ್ನ ಮಾಡಿದ್ರಿ, ಅದರಲ್ಲಿ ನಿಮ್ಗೆ ಹಿನ್ನಡೆ ಆಗಿದೆ ಅಂತ ನಾನು ಅನ್ಕೊಂತೀನಿ. ಈಗ ಶಾಲಿನಿ ರಜನೀಶ್ ಅವರು ಇರ್ಬೋದು, ನಟೇಶ್ ಅವರು ಇರ್ಬೋದು, ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದೀರಾ. ಯಾರೋ ನಿಖಿಲ್ ಅಂತೀರಾ, ಜಶ್ವಂತ್ ಅಂತೀರಾ, ಅವ್ರಿಗೆ ಹಣ ಹೋಗಿದೆ ಅಂತೀರಾ. ಏನ್ ಸರ್ ಇದ್ರ ಬಗ್ಗೆ ನಿಮ್ಮ ಹತ್ರ ಏನ್ ದಾಖಲೆಗಳಿದೆ?
ಸರ್, ನಾನು ಯಾವುದೇ ಸಾಕ್ಷ್ಯಗಳಿಲ್ಲದೆ ಯಾರು ಇರೋದನ್ನು ಆರೋಪ ಮಾಡೋಕ್ಕೆ ಹೋಗಲ್ಲ. ನಾನು ಸಾಕಷ್ಟು ಸಾಕ್ಷ್ಯ ಇಟ್ಕೊಂಡೇ ಆರೋಪ ಮಾಡುವಂಥದ್ದು. ಮತ್ತು ಕಾನೂನು ಸ್ಪಷ್ಟ ಹೇಳುತ್ತೆ, ಎಲ್ಲ ಆರೋಪಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಸಾಕ್ಷ್ಯಗಳನ್ನು ದೂರದ ಜೊತೆ ಕೊಡಬೇಕು ಅಂತೇನಿಲ್ಲ. ಸೊ ಮೇಲ್ನೋಟಕ್ಕೆ ಸಾಬೀತಾಗುವಂಥ ಕೆಲವೊಂದು ಅಂಶಗಳಿದ್ರು ಕೂಡ ಸೊ ದೂರು ಕೊಡಬಹುದು, ಆರೋಪ ಮಾಡಬಹುದು ಅಂತ ಇದೆ. ಅದೇ ಹಿನ್ನೆಲೆಯಲ್ಲಿ ನನಗೆ ದೊರೆತಂಥ ಮಾಹಿತಿ ದಾಖಲೆ ಇಟ್ಕೊಂಡೆ ನಾನು ಆರೋಪ ಮಾಡಿರುವಂಥದ್ದು. ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಏನೋ ಶ್ರೀಮತಿ ಶಾಲಿನಿ ರಜನೀಶ್ಗೆ ಪತ್ರ ಬರ್ತಿದ್ದೀನಿ, ಆ ಪತ್ರ ಸ್ಪಷ್ಟವಾಗಿ ಹೇಳಿದ್ದೀನಿ, ಈ ಥರ ಅದಕ್ಕೆ ತಿಳಿದು ಬಂದಿದೆ, ಅದ್ರ ಬಗ್ಗೆ ಸಾಕ್ಷ್ಯ ಹೇಳಿದೆ. ನೀವು ನಿಜವಾಗ್ಲೂ ಹಣ ಪಡೆದಿಲ್ಲ ಅಂತ ಹೇಳಿದ್ರೆ ದೂರು ದಾಖಲೆ ಮಾಡಿ ಅಂತೇಳಿ. ಅವ್ರು ದೂರು ದಾಖಲೆ ಮಾಡಿದ್ರೆ ನಾನು ಅದಕ್ಕೆ ಸಂಬಂಧಪಟ್ಟ ಏನು ಸಾಕ್ಷ್ಯಗಳು ಕೊಡಬೇಕೆಲ್ಲ ಕೊಡ್ತೀನಿ. ಮತ್ತು ಈಗಾಗಲೇ ನಾನೇ ಎರಡು ತನಿಖಾ ಸಂಸ್ಥೆಗೆ ದೂರನ್ನು ಕೊಟ್ಟಿದ್ದೀನಿ, ಆದಾಯ ತೆರಿಗೆ ಇಲಾಖೆಯವರಿಗೆ ಮತ್ತು ಜಾರಿ ನಿರ್ದೇಶನವರಿಗೆ. ಸೊ ತನಿಖೆ ಮಾಡಲಿ, ನಾನು ಅಲ್ಲಿ ಏನೇನು ಅಂಶಗಳಿದೆ ಅನ್ನೋದನ್ನು ತಿಳಿಸಿದ್ದೀನಿ. ಸೊ ಅವೆಲ್ಲ ಅಂಶ ಇಟ್ಕೊಂಡು ತನಿಖೆ ಅನ್ನೋದು ಸತ್ಯಾಂಶ ಗೊತ್ತಾಗುತ್ತೆ. ಇಲ್ಲ ಅವರೇ ನೆರವು ಪಡೆದಿದ್ದಾರಾ ಅಥವಾ ಅವರ ಹೆಸರು ಪಡೆದಾರಾ ನೋಡಿ. ನನಗೆ 9 ತಾರೀಕಿಗೆ ಈ ಮಾಹಿತಿ ಬರುತ್ತೆ. ಸೊ ಅವ್ರು ಬಡ್ತಿ ಕೊಡ್ತಾರೆ ವಿಚಾರ ನನಗೆ ಗೊತ್ತಾಗುತ್ತೆ. ಸೊ ಆ ಸ್ಪಷ್ಟ ಮಾಹಿತಿ ಇರೋತ್ತ ನಂಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದು 9 ತಾರೀಕು ಈ ವ್ಯವಹಾರ ನಡೆದಿದೆ, ಅದಾಗಿ 4 ದಿವಸಕ್ಕೆ ಅವರಿಗೆ ಪ್ರಮೋಷನ್ ಬಡ್ತಿ ಆದೇಶ ಸಿಗುತ್ತೆ ಅಂತಂದರೆ ಏನರ್ಥ? ಸೊ ಒಂದಕ್ಕೊಂದು ಪೂರಕವಾಗಿ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ನಾನು ಆರೋಪ ಮಾಡಿದ್ದೀನಿ. ಸೊ ದೂರು ದಾಖಲು ನಾನು ಮಾಡಿದ್ದೀನಿ. ಸೊ ಅವರು ದೂರು ದಾಖಲು ಮಾಡ್ತಾ ಇದಾರೆ ಅಂತ ಮಾಹಿತಿ ಇದೆ, ಮಾಡಲಿ, ತನಿಖೆ ಮಾಡ್ದಲ್ಲಷ್ಟೇ ಸತ್ಯಾಂಶ ಬರುತ್ತೆ.
ಸರ್, ಈಗ ಕಾಗೆ ಕೂತಿದ್ಕೂ ಕೊಂಬೆ ಮುರಿದಿದ್ದಕ್ಕೂ ಒಂದೇ ಅನ್ನೋ ತರ ಆಗ್ತಿದೆ ನೀವು ಹೇಳ್ತಾ ಇರೋಂಥದ್ದು. ಅವ್ರಿಗೆ ಮುಂಬಡ್ತಿ ಅವರ ವಯೋಮಿತಿ ಎಲ್ಲ ಅವರ ಅನುಭವನ ಆಧಾರವಾಗಿ ಇಟ್ಕೊಂಡು ಸರ್ಕಾರ ಮುಂಬಡ್ತಿ ಕೊಡ್ತಿರ್ಬೋದು. ನೀವು ಈ ಕಡೆ ಹಣ ಬಂದಿದೆ ಅಂತ ಹೇಳ್ತೀರಾ, ಹಣ ಬಂದಿದೆ ಅನ್ನೋಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ? ಯಾರಿಗೆ ಕೊಟ್ಟಿದ್ದಾರೆ ಹಣ? ಈಗ ಶಾಲಿನಿ ರಜನೀಶ್ ಅವ್ರಿಗೂ ಇವ್ರಿಗೂ ಏನ್ ಸಂಬಂಧ? ಯಾಕೆ ನೇರವಾಗಿ ಅವ್ರೇನಾದ್ರು ಇನ್ವಾಲ್ವ್ ಇದ್ದಾರೆ? ಹಣ ಯಾರು ಇಸ್ಕೊಂಡಿದ್ದಾರೆ?
ಸರ್, ಶಾಲಿನಿ ರಜನೀಶ್ ಕಡೆಯವರು ಮೈಸೂರಿಗೆ ಬಂದು ಇಸ್ಕೊಂಡೋಗಿದ್ದಾರೆ ಅಂತೇಳಿ ಮಾಹಿತಿ ಇದೆ, ಆಯಿತಾ. ಇಲ್ಲಿ ನಟೇಶ್ರವರು ಯಾವುದೇ ಆರೋಪ ಒತ್ತಿಲ್ಲ ಅಂತ ಹೇಳಿದ್ರೆ ಬಡ್ತಿ ಕೊಟ್ಟಿದ್ರೆ ಅಂದರೆ ಅದು ಒಂಥರ ಇದಿರುತ್ತೆ. ಆದರೆ ಅವ್ರ ಮೇಲೆ ಗಂಭೀರವಾದ ಆರೋಪ ಇದೆ, ಸರ್ಕಾರದ ಆಸ್ತಿನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತೇಳಿ ತನಿಖಾಧಿಕಾರಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ನವೆಂಬರ್ 2024ರಲ್ಲ ಸರ್ಕಾರದ ಅನುಮತಿ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರ ಮೇಲೆ ಏನೂ ಆರೋಪ ಇಲ್ಲ, ಅದಕ್ಕೆ ಸಾಕ್ಷ್ಯ ಇಲ್ಲ ಅಂತ ಹೇಳಿದ್ರೆ ನೀವು ಹೆಂಗೆ ಆರೋಪ ಸರ್ಕಾರದ ಅನುಮತಿ ಕೊಡ್ತೀರಾ? ಸೊ ನೀವು ಪರಿಶೀಲನೆ ಮಾಡ್ತಾನೆ ಅನುಮತಿ ಕೊಟ್ಟಿರ್ತೀರ. ಅಂಥ ಗಂಭೀರವಾದ ಆರೋಪ ಇರ್ತಕ್ಕಂಥ ವ್ಯಕ್ತಿಗೆ ನೀವು ಬಡ್ತಿ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ?
ಅಂದ್ರೆ ನಿಮ್ ಪ್ರಶ್ನೆ ಇವ್ರಿಗೆ ಮುಂಬಡ್ತಿ ಏನು ಕೊಟ್ಟರು ಅದು ನಿಮ್ ಪ್ರಶ್ನೆ. ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಪ್ರಕರಣ ದಾಖಲಾಗಿದ್ದ ಆರೋಪಗಳಿದ್ದು ಕೇಸ್ ನಡೆಯುವಂತ ಸಂದರ್ಭದಲ್ಲಿ ಇವ್ರಿಗೆ ಯಾವ ರೀತಿಯಾಗಿ ಮುಂಬಡ್ತಿ ಕೊಟ್ರು ಅನ್ನೋದಕ್ಕೆ ನಿಮ್ಮ ಅಬ್ಜೆಕ್ಷನ್?
ಅಲ್ಲ, ಅದಕ್ಕೆ ಪೂರಕವಾಗಿ ಲಂಚ ಪಡೆದಿರೋಂದ್ರೆ ಸಾಕ್ಷ್ಯ ಸಿಕ್ಕಿದೆಯಲ್ಲ. ಸೊ ಅವ್ರಿಗೆ ಸುಮ್ಮನೆ ಅನಾವಶ್ಯಕವಾಗಿ ಬಡ್ತಿ ಕೊಟ್ಟಿಲ್ಲ, ಈ ಥರ ಲಂಚದ ಹಣ ಹೋಗಿದೆ ಅಂತೇಳಿ ಸಾಕ್ಷ್ಯ ಸಿಕ್ಕಿದೆ ನನಗೆ. ಸೊ ಇಂಥ ವ್ಯಕ್ತಿಗಳೇ ವ್ಯವಹಾರ ಮಾಡ್ತಾರೆ, ಇಂಥ ಸಮಯದಲ್ಲೇ ಕಾರ್ ಬರ್ತದೆ, ಸೊ ಇಂಥ ನಂಬರ್ಗಳಿಂದ ಕಾರೆಲ್ಲ ದುಡ್ಡು ಬಂದಿದೆ, ಇವೆಲ್ಲ ಸ್ಪಷ್ಟ ಮಾಹಿತಿಗಳು ಇದೆಯಲ್ಲ ಸರ್.
ಎಷ್ಟು ಎಷ್ಟು ಯಾವ ಕಾರಲ್ಲಿ ಬಂದಿದೆ ಹಣ, ಎಷ್ಟು ಕೋಟಿ ಹಣ ಬಂದಿದೆ, ಯಾರಿಗೆ ಕೊಟ್ಟಿದ್ದಾರೆ, ಯಾರ ಮುಖಾಂತರ ಇದು ವ್ಯವಹಾರ ಆಗಿರುವಂತದ್ದು ಯಾರು ಅಂತ?
ಸರ್, ಅದೇ ಜಶ್ವಂತು ನಿಖಿಲ್ ಅಂತೇಳಿ ಮೈಸೂರಲ್ಲಿ ಏನಿದ್ದಾರೆ ಅಂದರೆ ಅವರು ನಟೇಶ್ ಅವರ ಒಂದು ಬೆನಾಮಿ ವ್ಯವಹಾರದಲ್ಲಿ ಪಾಲ್ದಾರರು. ಸೊ ಅವರು ಈ ವ್ಯವಹಾರನ ಮಾಡಿರೋಂಥದ್ದು. ಸೊ ಅಲ್ಲಿ ಕಾರಲ್ಲಿ ಹೋಗಿ ದುಡ್ಡು ಇಸ್ಕೊಂಡಿರೋಂಥದ್ದು, ಮತ್ತು ಆ ಕಾರು ಜಶ್ವಂತ ಮನೆ ಹತ್ರ ಹೋಗಿದೆ ಅಂತ ಮಾಹಿತಿ ಇದೆ. ಸೊ ಅಲ್ಲಿ ಹಣ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ಎಲ್ಲ ತನಿಖೆ ಗೊತ್ತಾಗ್ತದೆ. ಈಗ ಅದು ಬಾಡಿಗೆ ಕಾರನ್ನು ಕಂಡು ಬರ್ತದೆ, ಅದಕ್ಕೆ GPS ಇದ್ದೇ ಇರ್ತದೆ. ಆ GPS ದಾಖಲೆ ತೆಗೆದಾಗ ಆ ಕಾರು ಅವತ್ತೊಂದು ದಿವಸ ಎಲ್ಲೆಲ್ಲ ಹೋಗಿದೆ, ಸೊ ಯಾಕೆ ಹೋಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿದ್ರೆ ಸೊ ಸತ್ಯ ಗೊತ್ತಾಗುತ್ತಲ್ಲ.
ಇದು ನಟೇಶ್ ಅವರೇ ಬೇನಾಮಿ ಇವರಿಬ್ರು, ನಿಖಿಲ್ ಜಶ್ವಂತ್ ಅಂತ ಹೇಳ್ತಿದ್ರ. ಇಲ್ಲಿ ಶಾಲಿನಿ ರಜನೀಶ್ ಅವ್ರಿಗೂ ಇದಕ್ಕೂ ಏನ್ ಸಂಬಂಧ ಸರ್?
ಅದನ್ನೇ ಸರ್, ಆ ವ್ಯಕ್ತಿಗಳ ಮುಖಾಂತರ ಶಾಲಿನಿ ರಜನೀಶ್ವರಿಗೆ ದುಡ್ಡು ಆಗಿದೆ ಅಂತೇಳಿ. ಸೊ ಶಾಲಿನಿ ರಜನೀಶ್ ಕಡೆಯವರು ಮೈಸೂರಿಗೆ ಬಂದು ಹಣ ಪಡ್ಕೊಂಡು ಹೋಗಿರೋ ಅಂತೇಳಿ, ಅದು ಅವರೇ ಕಳಿಸಿ ಪಡ್ಕೊಂಡಿದಾರ ಅಥವಾ ಅವ್ರ ಹೆಸರಲ್ಲಿ ಬೇರೆ ಯಾರೋ ಪಡ್ಕೊಂಡಿದಾರ, ಅದು ತನಿಖೆ ಆಗ್ಬೇಕಲ್ಲ. ಸೊ ನಾನು ಪತ್ರ ಅದೇ ಬರ್ತೀನಿ, ನೀವು ತಗೊಂಡಿದ್ದೀರಾ, ನೀವು ತಗೊಂಡಿಲ್ಲ ಅಂತಂದರೆ ಸೊ ದೂರು ಕೊಡಿ, ತನಿಖೆ ಆಗಲಿ. ನಿಮ್ಮ ಹೆಸರಲ್ಲಿ ಯಾರು ದುಡ್ಡು ಇಸ್ಕೊಂಡ್ರೆ, ಈಗ ಒಬ್ಬ ಮುಖ್ಯ ಕಾರ್ಯದರ್ಶಿ ಹೆಸರಲ್ಲಿ ಯಾರು ದುಡ್ಡು ತಗೊಂಡ್ರೆ ಅದು ದೊಡ್ಡ ಅಪರಾಧ ಅಲ್ಲ. ಸೊ ಅದ್ರ ಬಗ್ಗೆ ತನಿಖೆ ಆಗಲಿ. ಸೊ ತನಿಖೆ ಮಾಡಲಿ, ಅದಕ್ಕೆ ಪೂರಕ ನನಗೆ ಆ ಥರ ಸಾಕ್ಷ್ಯ ಏನಿದೆ ಅದೆಲ್ಲ ಕೊಡ್ತೀನಿ ನಾನು, ತನಿಖೆ ಮಾಡಲಿ.
ನಿಮ್ಮ ಹತ್ರ ಸಾಕ್ಷ್ಯಾಧಾರಗಳು ಏನಿದೆ ಅಂತ ಏನಾದ್ರು ಅದನ್ನ ನೀವು ಡಿಸ್ಕ್ಲೋಸ್ ಮಾಡ್ಬೋದಾ, ಇಲ್ಲ ತನಿಖಾ ಸಂದರ್ಭದಲ್ಲೇ ಕೊಡಬೇಕು ಅನ್ನೋದು ನಿಮ್ಮ ಉದ್ದೇಶನ?
ಸೊ ಎಲ್ಲ ಸಾಕ್ಷ್ಯನೂ ಕೊಡೋಕ್ಕಾಗಲ್ಲ ಸರ್, ಕೆಲವು ಸಾಕ್ಷ್ಯಗಳು ಏನು ಕೊಡ್ಬೋದು ಈಗಾಗಲೇ ಕೊಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ಮತ್ತೆ ಕೆಲವು ಸಾಕ್ಷ್ಯಗಳನ್ನ ನನಗೆ ಈಗ ಲಭ್ಯ ಆಗಿಲ್ಲ, ತನಿಖೆ ಮಾಡಿದಾಗ ಅವರ ಲಭ್ಯ ಆಗುತ್ತೆ. ಸೊ ತನಿಖೆ ಆದ ಗೊತ್ತಾಗುತ್ತೆ.
ನಿಮಗೆ ಲಭ್ಯ ಆಗಿರುವಂತ ಸಾಕ್ಷಿಗಳನ್ನ ಈಗ ಇಡಿ ಮತ್ತು ಆದಾಯ ತೆರಿಗೆ ಅಧಿಕಾರಿಗಳಿಗೆ ನೀವು ಉಲ್ಲೇಖ ಮಾಡಿಕೊಟ್ಟಿದ್ದೀರಾ, ಅದೇನು ಅಂತ ಹೇಳ್ಬೋದು?
ಅಲ್ಲ, ಅದನ್ನೇ ಸರ್, ಯಾವ ಕಾರ್ ನಂಬರು, ಆ ಕಾರಿನ ಫೋಟೋ ಸಮೇತ ಮತ್ತು ಆ ವ್ಯಕ್ತಿಗಳ ಹೆಸರು, ಆ ವ್ಯಕ್ತಿಗಳ ಸಂಚಾರ ಧೋರಣೆ ಸಮೇತ ಕೊಟ್ಟಿದ್ದೀನಿ. ಸೊ ಅದನ್ನೆಲ್ಲ ತಗೊಂಡು ಇಟ್ಕೊಂಡು ವೈಜ್ಞಾನಿಕ ತನಿಖೆ ನಡೆಸಿದಾಗ ವೈಜ್ಞಾನಿಕ ಸಾಕ್ಷ್ಯ ಸಂಗ್ರಹ ಮಾಡಿ ಸತ್ಯಾಸತ್ಯನ ಪರಿಶೀಲನೆ ಮಾಡಿದಾಗ ಸತ್ಯ ಈಚೆ ಗೊತ್ತಾಗುತ್ತೆ.
ನೀವು 5 ಬ್ಯಾಗ್ಗಳಲ್ಲಿ ಹಣ ತುಂಬ್ಕೊಂಡ್ ಬಂದಿದ್ದಾರೆ ಅಂತೇಳಿ ನೀವು ಒಂದು ಪೋಸ್ಟ್ ಮಾಡಿದ್ರೆ ಮತ್ತೆ ಅದರಲ್ಲಿ ಉಲ್ಲೇಖವನ್ನು ಮಾಡಿದ್ರ. ಸೊ ಯಾರು ನೋಡಿದ್ದಾರೆ ಅಂತ ಸುಮ್ಮನೆ ನೀವು ಸ್ಟೋರಿ ಟೆಲ್ಲಿಂಗ್ ಅನ್ನು ಯಾರೋ ಹೇಳಿದ್ರು ನಾನು ಕೇಳ್ಕೊಂಡು ಹೇಳಿದೆ ಅನ್ನೋ ತರಕ, ಇಲ್ಲದ ಸೂಕ್ತವಾದ ದಾಖಲೆಗಳಿದೆಯಾ ಸರ್?
ಸರ್, ಸೂಕ್ತವಾದ ಸಾಕ್ಷ್ಯಾಧಾರ ಇರೋದನ್ನ ದೂರು ಕೊಟ್ಟಿದ್ದೀನಿ. ಅವ್ರು ತನಿಖೆ ಮಾಡಲಿ. ತನಿಖೆ ಮಾಡಿದಾಗ ಅದಕ್ಕೆ ಬೇಕಾದ ಯಾವ ಸಾಕ್ಷ್ಯಗಳಿದೆ ಅಂದರೆ 5 ಬ್ಯಾಗ್ ಇತ್ತು, ಅದು 4 ಬ್ಯಾಗು ನಿಖಿಲ್ ತೊಗೊಂಡೋಗಿದ್ದಾರೆ. ಸೊ 1 ಬ್ಯಾಗು ಜಶ್ವಂತ್ ಮನೆಗೆ ಬಂದಿದೆ ಅಂತ ಏನಿದೆ ಅದಕ್ಕೆ ಪೂರಕವಾಗಿ ಸಾಕ್ಷಿಯನ್ನು ನಾನು ತನಿಖೆ ಸಂದರ್ಭ ಕೊಡ್ತೀನಿ.
ಸೊ ಇಷ್ಟೆಲ್ಲ ನೀವು ದೂರು ಅಂದ್ರೆ ನೀವು ಶಾಲಿನಿ ರಜನೀಶ್ ಅವ್ರಿಗೂ ಕೂಡ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ರೆ ಯಾವಾಗ ಬರ್ದಿ, ಅದಕ್ಕೇನಾದ್ರು ಉತ್ತರ ಬಂದಿದ್ಯಾ? ನಿಮ್ಗೆ ಏನಾದ್ರು ಸಂಪರ್ಕವನ್ನ ಯಾರಾದ್ರೂ ಮಾಡಿದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ?
ಸರ್, ನಾನು ಶಾಲಿನಿ ರಿಜಿಸ್ಟರ್ಗೆ ಪತ್ರ ಬರೆದಿದ್ದೀನಿ. ಆದರೆ ನಿನ್ನೆ ಅವರು ಏನೋ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ಮಾಧ್ಯಮಗಳ ಮೂಲಕ ತಿಳ್ಕೊಂಡಿದ್ದೀನಿ. ಸೊ ನನಗೆ ಅಧಿಕೃತವಾಗಿ ಇನ್ನೂ ಸಿಕ್ಕಿಲ್ಲ. ಸೊ ಸಿಕ್ಕಿದ ನಂತರ ಅವ್ರು ಏನು ಉತ್ತರ ಕೊಟ್ಟಿದ್ದಾರೆ ನೋಡ್ಕೊಂಡು ಅದು ಮುಂದಿನ ಕಾನೂನು ಕ್ರಮ ಏನು ತಗೊಳ್ಬೋದು ಅಂತೇಳಿ ನಾನು ನಿರ್ಧಾರ ಮಾಡ್ತೀನಿ.
ಕೇಳಿದ್ರಲ್ಲ ಅಮೃತ, ಇದು ಶಾಲಿನಿ ರಜನೀಶ್ ಅವರು ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೋ ಆಗಿಲ್ವೋ ಅನ್ನೋದು ಅವ್ರನ್ನೇ ಹೇಳ್ಬೇಕು. ಅವ್ರಿಗೆ ಪತ್ರವನ್ನು ಬರೆದಿದ್ವಿ ಮತ್ತು ನಾವು ಸ್ಪಷ್ಟನೆಯನ್ನು ಕೋರಿದ್ವಿ. ನೀವು ಭಾಗಿಲ್ಲ ಅಂದ್ರೆ ಆಗಿಲ್ಲ ಅಂದ್ರೆ ನೀವು ಇದರ ವಿರುದ್ಧ ದೂರನ್ನ ದಾಖಲು ಮಾಡಿ. ಅದರ ಜೊತೆಗೆ ನಟೇಶ್ ಏನಂದ್ರೆ ಅವರ ಬೇನಾಮಿಗಳು ನಿಖಿಲ್ ಇರ್ಬೋದು, ಜಶ್ವಂತ್ ಮುಖಾಂತರ ಹಣ ಹೋಗಿದೆ ಅನ್ನೋ ನನಗೆ ಒಂದಿಷ್ಟು ಸಾಕ್ಷ್ಯಾಧಾರಗಳು ಲಭ್ಯವಾಗಿದೆ. ಆ ಸಾಕ್ಷ್ಯಾಧಾರಗಳನ್ನ ಆಧಾರವಾಗಿ ಇಟ್ಕೊಂಡು ನಾನು ದೂರನ್ನು ಉಲ್ಲೇಖವನ್ನು ಮಾಡಿರುವಂಥದ್ದು. ಹೀಗಾಗಿ ಇದಕ್ಕೆ ಮತ್ತಷ್ಟು ಸಾಕ್ಷ್ಯಗಳು ಬೇಕನ್ನೋ ತನಿಖಾ ಸಂದರ್ಭದಲ್ಲಿ ನಾನು ಅದನ್ನ ತನಿಖಾಧಿಕಾರಿಗಳಿಗೆ ಸಲ್ಲಿಕೆಯನ್ನು ಮಾಡ್ತೀನಿ. ಈಗ ಯಾವುದೇ ರೀತಿ ಹಂತದಲ್ಲೂ ಕೂಡ ನಾನು ಡಿಸ್ಕ್ಲೋಸ್ ಮಾಡಲ್ಲ. ಅದರ ಜೊತೆಗೆ ಸೊ ಈಗ ಸಿಕ್ಕಿರುವಂತ ದಾಖಲೆನ ಆಧಾರವಾಗಿ ಇಟ್ಕೊಂಡು ತನಿಖಾ ಸಂಸ್ಥೆಗಳು ತನಿಖೆಯನ್ನು ಮಾಡಿದ್ರೆ ಮತ್ತೊಂದಿಷ್ಟು ಸ್ಫೋಟಕವಾದ ಸಾಕ್ಷ್ಯಗಳು, ಸತ್ಯಾಂಶಗಳು ಹೊರಬರುತ್ತೆ ಅಂತ ಇವರು ಆರೋಪವನ್ನು ಮಾಡಿರುವಂಥದ್ದು. ಈ ಬಗ್ಗೆ ಏನು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾರ ಇಡಿ ಇಲ್ಲ ಆದಾಯ ತೆರಿಗೆ ಅಧಿಕಾರಿಗಳು ನೋಡಬೇಕಾಗುತ್ತೆ. ಇವರ ಆರೋಪ ಎಷ್ಟು ಮಟ್ಟಿಗೆ ಸತ್ಯಾಸತ್ಯದಿಂದ ಕೂಡಿರುತ್ತೆ, ಇದು ತನಿಖಾ ಸಂಸ್ಥೆಗಳ ತನಿಖಾ ನಂತರ ಹೊರಬರಬೇಕಾಗಿರುವಂಥದ್ದು. ಅಮೃತ.